ಜೆಡಿಎಸ್ ಯುವ ಘಟಕದ ಅಧ್ಯಕ್ಷರಿಂದ ದೊಡ್ಡಘಟ್ಟ ಚಂದ್ರೇಶ್ ವಿರುದ್ಧ ಕಿಡಿ. ನಮ್ಮ ನಾಯಕರಿಗೆ ತೇಜೋವಧೆ ಮಾಡುವುದನ್ನ ನಿಲ್ಲಿಸಿ, ದೊಡ್ಡಘಟ್ಟ ಚಂದ್ರೇಶ್ಗೆ ರಂಜಿತ್ ಎಚ್ಚರಿಕೆ. ಪಕ್ಷದ ಒಳಗಿದ್ದುಕೊಂಡೇ ಶಾಸಕರ ವಿರುದ್ಧ ಪಿತೂರಿ ನಡೆಸಲಾಗ್ತಾ ಇದೆ ಎಂದು ಜೆಡಿಎಸ್ ಯುವ ಅಧ್ಯಕ್ಷರ ಆಕ್ರೋಶ. ಹಲ್ಲೆ ಪ್ರಕರಣದ ಆರೋಪಿಯನ್ನ ಕರೆತಂದು ಶಾಸಕರ ವಿರುದ್ಧ ಮಾತನಾಡಿಸಿದ್ದು ಎಷ್ಟು ಸರಿ? ಬಿಜೆಪಿ ಬ್ಯಾನರ್ನಲ್ಲಿ ಫೋಟೋ ಹಾಕಿಕೊಳ್ಳುವವರಿಗೆ ನೈತಿಕತೆ ಇದೆಯಾ? ತುರುವೇಕೆರೆಯಲ್ಲಿ ಜೆಡಿಎಸ್ ಪಕ್ಷದ ಒಳಗಿನ ಭಿನ್ನಮತ ಈಗ ಸ್ಫೋಟಗೊಂಡಿದೆ. ಶಾಸಕ ಎಂಟಿ ಕೃಷ್ಣಪ್ಪ ಅವರ ವಿರುದ್ಧ ಇಲ್ಲ ಸಲ್ಲದ ಆರೋಪ ಮಾಡಲು ವೇದಿಕೆ ಸಜ್ಜುಗೊಳಿಸುತ್ತಿರುವ ಜೆಡಿಎಸ್ ರಾಜ್ಯ ಪ್ರಧಾನ ಕಾರ್ಯದರ್ಶಿ ದೊಡ್ಡಘಟ್ಟ ಚಂದ್ರೇಶ್ ವಿರುದ್ಧ ಯುವ ಘಟಕದ ಅಧ್ಯಕ್ಷ ರಂಜಿತ್ ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ನಾಯಕರಿಗೆ ತೇಜೋವಧೆ ಮಾಡುವುದನ್ನ ಮೊದಲು ನಿಲ್ಲಿಸಿ ಅಂತ ಅವರು ನೇರ ಎಚ್ಚರಿಕೆ ಕೊಟ್ಟಿದ್ದಾರೆ. ಶಾಸಕರ ವಿರುದ್ಧದ ಪಿತೂರಿಗೆ ರಂಜಿತ್ ಆಕ್ರೋಶ. ತುರುವೇಕೆರೆಯ ಪ್ರವಾಸಿ ಮಂದಿರದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಜೆಡಿಎಸ್ ಯುವ ಅಧ್ಯಕ್ಷ ರಂಜಿತ್ ದೊಡ್ಡಘಟ್ಟ ಚಂದ್ರೇಶ್ ಅವರ ನಡೆಗೆ ತೀವ್ರ ಅಸಮಾಧಾನ ವ್ಯಕ್ತಪಡಿಸಿದರು. ಕಳೆದೆರಡು ದಿನಗಳ ಹಿಂದೆ ಚಂದ್ರೇಶ್ ಅವರು ನಡೆಸಿದ ಸಭೆಯಲ್ಲಿ ಮುದ್ದನಹಳ್ಳಿಯ ನಾಗರಾಜ್ ಎಂಬ ವ್ಯಕ್ತಿಯನ್ನ ಕರೆತಂದು ಶಾಸಕ ಎಂಟಿ ಕೃಷ್ಣಪ್ಪ ಅವರ ವಿರುದ್ಧ ಅವಹೇಳನಕಾರಿಯಾಗಿ ಮಾತನಾಡಿಸಲಾಗಿದೆ ಎಂದು ಅವರು ದೂರಿದ್ದಾರೆ. ರಂಜಿತ್ ಅವರು ಮಾತನಾಡಿ, ಶಾಸಕರ ವಿರುದ್ಧ ಆರೋಪ ಮಾಡಿರುವ ಈ ವ್ಯಕ್ತಿಯ ಮೇಲೆ ಈಗಾಗಲೇ ಮಹಿಳೆಯೊಬ್ಬರಿಗೆ ಹಲ್ಲೆ ಮಾಡಿದ ಪ್ರಕರಣ ದಾಖಲಾಗಿದೆ. ಸಂತ್ರಸ್ತ ಮಹಿಳೆ ನ್ಯಾಯಕ್ಕಾಗಿ ಶಾಸಕರ ಬಳಿ ಬಂದಾಗ ಅವರು ಮಾನವೀಯ ನೆಲೆಯಲ್ಲಿ ಪೊಲೀಸ್ ಅಧಿಕಾರಿಗಳಿಗೆ ಕರೆ ಮಾಡಿ ನ್ಯಾಯ ಕೊಡಿಸಲು ಸೂಚಿಸಿದ್ರು. ಆದರೆ ಇದನ್ನ ತಪ್ಪಾಗಿ ಅರ್ಥೈಸಿದ ಆರೋಪಿ ಶಾಸಕರೇ ಪೊಲೀಸ್ ಠಾಣೆಯಲ್ಲಿ ಕುಳಿತು ಕೇಸು ಹಾಕಿಸುತ್ತಿದ್ದಾರೆಂದು ಸುಳ್ಳು ಸುದ್ದಿ ಹಬ್ಬಿಸುತ್ತಿದ್ದಾನೆ ಎಂದು ಸ್ಪಷ್ಟಪಡಿಸಿದ್ರು. ಇದೇ ವೇಳೆ ದೊಡ್ಡಘಟ್ಟ ಚಂದ್ರೇಶ್ ಅವರ ನಡೆಯನ್ನ ಪ್ರಶ್ನಿಸಿದ ರಂಜಿತ್ ಕೇಳಿದ ಪ್ರಮುಖ ಪ್ರಶ್ನೆಗಳೆಂದ್ರೆ, ಬೇರೆ ಪಕ್ಷದ ಅಂದ್ರೆ ಕಾಂಗ್ರೆಸ್ ಬಿಜೆಪಿ ಕಾರ್ಯಕರ್ತರನ್ನ ಕರೆತಂದು ಜೆಡಿಎಸ್ ನಾಯಕರ ಬಗ್ಗೆ ಹಗುರವಾಗಿ ಮಾತನಾಡಿಸುತ್ತಿರುವುದು ಎಷ್ಟರ ಮಟ್ಟಿಗೆ ಸರಿ? ರಕ್ತದ ಕಣಕಣದಲ್ಲೂ ಜೆಡಿಎಸ್ ಎನ್ನುವ ನಿಮ್ಮ ಫೋಟೋ ಬಿಜೆಪಿ ಬ್ಯಾನರ್ಗಳಲ್ಲಿ ರಾರಾಜಿಸುತ್ತಿರುವುದೇಕೆ? ನಿಮ್ಮ ಉತ್ತರವಿಲ್ಲವೇ? ಪಕ್ಷದಲ್ಲಿ ಗೊಂದಲ ಸೃಷ್ಟಿಸುವುದನ್ನ ಬಿಟ್ಟು ಧೈರ್ಯ ಇದ್ರೆ ವರಿಷ್ಠರ ಬಳಿ ಹೋಗಿ ಟಿಕೆಟ್ ಪಡೆದು ಚುನಾವಣೆ ಎದುರಿಸಿ.
ನೈತಿಕತೆ ಐತಾ ಚಂದ್ರಶೇಖರೇ? ಕಣಕಣದಲ್ಲೂ ಜೆ ಡಿ ಎಸ್ ಅಂತಿರಲ್ಲ, ಕಣಕಣದಲ್ಲೂ ಜೆ ಡಿ ಎಸ್ ಅಂತಂದ್ರೆ ಇದು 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 ಬೇಕಾ? ಹಾ, ಈಗ ಆಕ್ಚುಲಿ ಗ್ರಾಂಟ್ಸ್ ಬರ್ತಾ ಇಲ್ಲ ನಮ್ಮ ತಾಲೂಕಿಗೆ, ಯಾವುದೇ ಗ್ರಾಂಟ್ಸ್ ಬಂದಿಲ್ಲ ಸರ್, ಓಪನ್ ಆಗಿ ಹೇಳ್ತೀನಿ ಬಂದಿಲ್ಲ. ಈಗ ರೋಡ್ ಮಾಡ್ತಾರೋ ಇಲ್ಲ ದುಡ್ಡು ಕೊಟ್ಟು ನಾವೇನೋ ಒಂದು ಬಗ್ಗೆ ಟಾಪಿಕ್ ಇತ್ತಲ್ಲ, ನಮ್ಗೆ ಏನು ಗೊಂದಲ ಮೂಡಿಸ್ಬೇಡಿ ಎಮ್ ಎಲ್ ಎ ಬಗ್ಗೆ. ಗೊಂದಲ ಏನು ಅಂದ್ರೆ ಹಿಂಗೆ ವೇದಿಕೆ ಮಾಡ್ಕೊಡೋದು, ಇವಾಗೆಲ್ಲ ಮಾಹಿತಿ ಹಾಕು, ಅದು ಮನೆ ವರ್ಷ ಹಾಕಿರೋ ಎಮ್ ಎಲ್ ಎ ದುಡ್ಡು ಮಾತಾಡ್ಸೋದು, ಇವನು M L A last moment ಬಂದು ದುಡ್ಡು ಹಂಚಕ್ಕಾಗಲ್ಲ ಇದು ಮಾಡಿದ್ರು ದುಡ್ಡು ಹಂಚಿದ್ರು ಅಂತ ಹೇಳಿ ಹೇಳೋದು, ಇವೆಲ್ಲ ಯಾಕೆ ಗೊಂದಲ ಗೊಂದಲ ಯಾಕೆ ಮೂಡಿಸ್ತಾ ಇದ್ರ ಅಂತ ನಂಗೆ ಅರ್ಥ ಆಗ್ತಾ ಇಲ್ಲ. ಎರಡನೇದಾಗಿ ಮೂರನೇ ಮೂರನೇ ಪಾಯಿಂಟ್ ಬಂದು ನಾವು ಹೇಳ್ತಾ ಇರೋದು ಇಷ್ಟೇ, ಚಂದ್ರೇಶ್ ಅವ್ರು ಕೇಳೋದು, ನೀವೆಲ್ಲ ದುಡ್ಡು ಕೊಟ್ಕೊಳ್ಳಿ, ಏನಾರ ಮಾಡ್ಕೊಳ್ಳಿ, ಏನಾರ ಮಾಡ್ಕೊಳ್ಳಿ, ತಾಲೂಕಲ್ಲಿ ಇವತ್ತು ನಾವು ಇದ್ದೀವಿ. ರಂಜಿತ್ ಕುಮಾರ್ ಎಂ ಎಸ್ ಅಂತ ಸರ್, ಮೊನ್ನೆ ಇಲ್ಲಿ ಐಬಿಲಿ ಚಂದ್ರೇಶನ್ ಅವರು ಒಂದು ಮೀಟಿಂಗ್ ಕರೆದಿದ್ರು, ಪ್ರೆಸ್ ಮೀಟ್ ಅಂತ. ಆ ಪ್ರೆಸ್ ಮೀಟಲ್ಲಿ ಒಬ್ಬ ನಾಗರಾಜ್ ಅಂತ ಒಬ್ಬ ಹುಡುಗ ಮುದ್ನಳ್ಳಿನು, ಹರೀಶ್ ಉರ್ಫ್ ನಾಗರಾಜ್ ಉರ್ಫ್ ನಾಗರಾಜ್ ಅಂತ ಹರೀಶ್ ಅಂತ ಮುದ್ನಳ್ಳಿನು, ಎಮ್ ಎಲ್ ವಿರುದ್ಧವಾಗಿ ಎಮ್ ಎಲ್ ಎ ವಿರುದ್ಧವಾಗಿ ಮಾತಾಡಿದ್ದಾನೆ.
ಹರೀಶ್
ಎಮ್ ಎಲ್ ಎ ನನ್ನ ವಿರುದ್ಧ F I F I R file ಮಾಡಿಸಿದ್ರು ಹಾಗೂ ನನ್ನ ಮನೆ ಒಡ್ಸಾಕಿದ್ರು ಅಂತ. ಅವನು ಫಸ್ಟ್ ಒಂದು ಪಾಯಿಂಟ್ ಹೇಳ್ದ, ನಂದು ನಿಮಗೆ ತೋರಿಸಿ. ಎಮ್ ಎಲ್ ಎರು ನನಗೆ ಫೋನ್ ಮಾಡಿದ್ರು, ಅಲ್ಲೇ ಇಟ್ಕೊಂಡು ಕೇಸ್ ಮಾಡಿಸಿದ್ರು, ಎಫ್ I R ಮಾಡಕ್ಕೆ ಹೇಳಿದ್ರು. ಯಾವುದೋ ಒಂದು ಹೆಂಗ್ಸಿಗೆಲ್ಲಿ ಎಫ್ I R ಮಾಡ್ಸಕ್ಕೆ ಹೋದ್ರು ಅಂತ. ಹೆಂಗ್ಸ್ ಬಂದು ಅವ್ರ ಚಿಕ್ಕಮ್ಮ ನೋಡಿ, ಅಕ್ಷಯಕಲ್ಪ ಅಂತ ಒಂದು ಡೈರಿ ಡೈರಿ ಮಾಡಿರ್ತಾನೆ ಅವ್ರ ಚಿಕ್ಕಮ್ಮ ಮಗ. ಆ ಡೈರಿ ಸಂಬಂಧಪಟ್ಟಂತ ಲೈಸೆನ್ಸ್ ಸಹಿತ ಅವನೇ ಸೈನ್ ಹಾಕಿರ್ತಾನೆ. ಆ ಡೈರಿ ಸಂಬಂಧಪಟ್ಟ ಲೈಸೆನ್ಸ್ ಅವನೇ ಸೈನ್ ಹಾಕ್ಯಾನೆ. ಆ ಸೈನ್ ಹಾಕಿರೋ ವಿಚಾರಕ್ಕೆ ಒಂದು ಪಂಚಾಯತಿಗೆ ಅರ್ಜಿ ಕೊಡ್ತಾನೆ, ನಿಮಗೆ ಅಕ್ಷಯಕಲ್ಪ ಡೈರಿ ಮಾಡ್ತಾರೆ ಅಂತ ಬಂದಿದೆ, ಅದನ್ನೆಲ್ಲ ವರ್ಗಾವಣೆ ಮಾಡಿ ತೆಗೆದಾಕಿ ಆ ಕಡೆ ಅಲ್ಲಿಂದ ಅಂತ. ಅದಕ್ಕೆ ಪಂಚಾಯತಿ ಪಿ ಡಿ ಒ ಎಲ್ಲ ಹೋಗಿ ಲೈಸೆನ್ಸ್ ಕೊಟ್ಟಿದ್ದೀವಪ್ಪ, ನೀವೇ ಸೈನ್ ಹಾಕಿ ಕೊಟ್ಟಿದ್ಯಾ, ಇದ್ರ ಬಗ್ಗೆ ನಾವು ಲೈಸೆನ್ಸ್ ಆಗಿದೆ, ಇನ್ನೇನು ಅದ್ರ ಬಗ್ಗೆ ಏನು ಚಕ್ರ ಎತ್ತಲ್ಲ, ಇದಾಗಿದೆ ಮುಗಿದು ಹೇಳಿರ್ತಾರೆ. ಅಷ್ಟು ಮಾತ್ರ ಸರಿ ಸತ್ಯ. ಆಮೇಲೆ ಸ್ವಂತ ಅವ್ರ ಚಿಕ್ಕಮ್ಮ, ಈಗ ಅವ್ನು ಲೈಸೆನ್ಸ್ ಕೊಟ್ಟಿದ್ದೀವಲ್ಲ, ಅವನು ಸ್ವಂತ ಚಿಕ್ಕಮ್ಮ, ಚಿಕ್ಕಮ್ಮ ಅವ್ನು ಗಲಾಟೆ ಆಗುತ್ತೆ. ಗಲಾಟೆ ಆದಾಗ ಅವ್ರ ಅಮ್ಮಂಗೆ ಏನೋ ಮಾನಸಿಕವಾಗಿ ಹಲ್ಲೆ ಮಾಡಿರ್ತಾನೆ ಅಂತ ಹೇಳ್ತಾರೆ. ನಾನು ನಾನು ಹೋಗಿ ನೋಡಿಲ್ಲ, ಅದ್ರ ಬಗ್ಗೆ ನನಗೆ ಮಾಹಿತಿ ಇದೆ ಇಲ್ಲ ಅಂತಲೂ ಹೇಳಲ್ಲ, ಒಟ್ಟು ಹಲ್ಲೆ ಆಗಿದೆ ಅಂತ ಹೇಳ್ತಾರೆ ಅವರು. ಅಲ್ಲಿ ಇವರು ಲಕ್ಷ್ಮಣ್ ಗೌಡ್ರು ಅವರು ಅವರೇ, ಅವರು ಹೇಳ್ತಿದ್ದಾರೆ ಇಲ್ಲೇ. ಆಮೇಲೆ ಹೋಗಿ ಎಮ್ ಎಲ್ ಆರ್ ತಗೋ ಸಂತ್ರಸ್ತೆ ಕೇಳ್ತಾರೆ, ಹಿಂಗೆ ಆಯ್ತು ಕಾರಣ ನಮ್ಮಲ್ಲಿ ಹಲ್ಲೆ ಮಾಡಿದ್ರು ಹಂಗೆ ಅಂತ. ಎಮ್ ಎಲ್ ಎ ಫೋನ್ ಮಾಡುತ್ತಪ್ಪ ಸ್ಟೇಷನ್ಗೆ. ಈಗ ಅವ್ರು ಜೆ ಡಿ ಎಸ್ ಕಾರ್ಯಕರ್ತ ಅಂತ ಹೇಳ್ತಾನೆ, ಜೆ ಡಿ ಎಸ್ ಕಾರ್ಯಕರ್ತ ಆದ್ಮೇಲೆ ಅವ್ನು ಕೊಲೆ ಮಾಡಿದ್ರು ಒಪ್ಕೋಬೇಕಾ? ತಾಲೂಕು ಎಮ್ ಎಲ್ ಎ ಒಬ್ಬ ಅವರು ಈ ಇದೇ ಉದ್ದೇಶಕ್ಕೋಸ್ಕರ ಅವರು ಲೇಡಿ ಫೋನ್ ಮಾಡಿದ್ದವರು, ನಿಮಗೆ ಎಫ್ I R ಮಾಡ್ರಿ ಅಂತ ಪೊಲೀಸ್ ಸ್ಟೇಷನ್ಗೆ. ಅದನ್ನ ಇಲ್ಲಿ ಪ್ರೆಸ್ ಮೀಟಲ್ಲಿ ಬಂದು ಚಂದ್ರೇಶ್ವರ ಪ್ರೆಸ್ ಮೀಟಲ್ಲಿ ಹೇಳ್ತಾನೆ, ಎಮ್ ಎಲ್ ಎ ನನಗೆ ಫೋನ್ ಮಾಡಿ ಹೇಳಿದ್ರು, ನನ್ನ ಮೇಲೆ ಎಫ್ I R ಮಾಡಕ್ಕೆ ಹೇಳಿದ್ರು ಅಂತ. ಇವ್ರು ಚಿಕ್ಕಮ್ಮಯ್ಯನು ಹೊಡೆದಾಡ್ಕೊಂಡ್ ಬಂದ್ರು ಎಫ್ I R file ಮಾಡಿಸ್ಬಾರ್ದ್ವಾ, ಇದು ಸರಿ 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 ಇಲ್ಲ ಅಂತ ಭಾಷಣ ಮಾಡ್ತಾನೆ ನಾವು. ಎರಡನೇದಾಗಿ ಬಂದ್ರೆ ನಾನು ಕಂಟೂರು ಪಂಚಾಯತ್ ನಾನೇ ಅಧ್ಯಕ್ಷ, ಎರಡೂವರೆ ವರ್ಷದಿಂದ ನಾನೇ ಇರೋದ್ರಿಂದ ಕೋರ್ಟ್ ಕಟ್ಲೆ ಹಗರಣ ಆಗಿದೆ, ಎಲ್ಲ ಇಲಾಖೆಯಲ್ಲೂ ಸಹಿತ ನಾನು ಹಗರಣ ತೆಗಿತೀನಿ, ತುಂಬಾ ಅವ್ಯವಹಾರ ಆಗ್ತಿದೆ ತುರುವೇಕೆರೆ ತಾಲೂಕು ಅಂತ ಹೇಳ್ತಾನೆ. ಅದ್ರ ಬಂದು ಅದ್ರ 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 ಬಗ್ಗೆ ಮಾಹಿತಿ ಇದೆ ನನ್ನ ಹತ್ರ. ಇದೇ ಮನುಷ್ಯ ನಮ್ಮ ಹತ್ರ ಬರ್ಕೊಟ್ಟಿದೆ ನೋಡಿ, ಇದೇ ಮಾಹಿತಿ ಹಾಕಿ, ಇದು ಮಾಹಿತಿ ಹಾಕಿದ್ರೆ ಕೆಲಸ ಏನು ಕೆಲಸನೇ ಇಲ್ಲ.
ಒಂದು ನೂರೈವತ್ತರಿಂದ ಇನ್ನೂರ
ನೂರೈವತ್ತು ಇನ್ನೂರು ಮಾಹಿತಿ ತಿಂಗಳ ಹಾಕ್ತಾನೆ ನಮ್ಮ ಪಂಚಾಯತಿಗೆ.
ತಿಂಗಳಲ್ಲಿ.
ಆಮೇಲೆ ಲ್ಯಾಂಡ್ ಆರ್ಮಿಗೂ ಬರ್ತಾನೆ, ಈ ಕೃಷಿ ಇಲಾಖೆಯಲ್ಲೂ ಬರ್ತಾನೆ. ನೋಡಿ ತೆಗೆದು ನೋಡಿ, ಎಲ್ಲ ಡಾಕ್ಯುಮೆಂಟ್ಸ್ ಇದೆ. ನಮ್ಮ ಪಂಚಾಯತಿಲಿ ಒಂದು ತಿಂಗಳಿಗೆ ಎಷ್ಟು ಬರಿಬೋದು ಮಾಹಿತಿ ಅಕ್ಕ? ಇಪ್ಪತ್ತೈದು ಹಾಕಿದೆ ನಾವು ತಿಂಗಳಿಗೆ. ಹದಿನೈದು ಹಣಕಾಸಲ್ಲಿ ಇವನೇ ಸಹಿತ ಬರ್ಕೊಂಡಿದ್ದಾನೆ. ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕರ ಸರಲ್ಲಿ ಮಾಹಿತಿ ತಗೊಂಡು ಎಲ್ಲ ಸರಿ ಇದೆ ಅಂತ ಬರ್ಕೊಂಡಿದ್ದಾನೆ. ಹಾ, ದೊಡ್ಡ ವಸೂಲಿಗಾರ ಇವನು. ಯಾ ಯಾ ಇವ್ನು ಬಂದು ಪ್ರಮಾಣ ಮಾಡ್ಲಿ ಬೇಕಾರೆ ಧರ್ಮಸ್ಥಳಕ್ಕೆ ನಾನು ಬರ್ತೀನಿ, ನನ್ ಕರೆಕ್ಟಾಗಿ ಇನ್ನೂ ಏನು ಫ್ರಾಡ್ ಮಾಡಿಲ್ಲ, ನನ್ನ ಮಾಹಿತಿ ಹಾಕಲ್ಲಿ ಏನು ದುಡ್ಡು ತಗೊಂಡಿಲ್ಲ, ಬಂದು ಪ್ರಮಾಣ ಮಾಡಿ, ನಾನು ಬಂದ್ಬೇಕಾ ಪ್ರಮಾಣ ಮಾಡಿಸ್ತೀನಿ, ವಿತ್ ಡಾಕ್ಯುಮೆಂಟ್ಸ್ ತೋರಿಸ್ತೀನಿ ಅವನಿಗೆ, ಅವ್ನು ತಗೊಂಡು ಇಲ್ವ ಅಂತ. ಅವ್ನು ಬಂದು ಎಮ್ ಎಲ್ ಎ ವಿರುದ್ಧವಾಗಿ ಈ ಮೈಕ್ ಇಸ್ಕೊಂಡು ಮಾತಾಡ್ತಾನೆ. ಇದು ಚಂದ್ರೇಶ್ ಅವರು ವೇದಿಕೆ ಮಾಡ್ಕೊಡ್ತಾರೆ, ಎಮ್ ಎಲ್ ಎ ವಿರುದ್ಧವಾಗಿ ಮಾತಾಡಪ್ಪ ನೀನು ಅಂತ. ಇದು ಚಂದ್ರೇಶ್ ಅವ್ರು ಸ್ವಲ್ಪ ಸರಿ ಕಾಣುತ್ತಾ?
ಚಂದ್ರೇಶ್ವರ ರಾಜಕಾರಣ ಮಾಡ್ಲಿ, ನಾನು ಬೇಡ ಅನ್ನಲ್ಲ. ಅವ್ರು ಯಾವ ಊರು ದುಡ್ಡು ಎಷ್ಟಾರ ಕೊಟ್ಕೊಳ್ಳಿ, ಏನಾರ ಮಾಡ್ಕೊಳ್ಳಿ, ನನ್ಗೆ ಬೇಜಾರಿಲ್ಲ. ಇಂಥನ್ನೆಲ್ಲ ವೇದಿಕೆ ಕೊಡೋದು, ವೇದಿಕೆ ಕೊಟ್ಟು ಮಾತಾಡ್ಸೋದು ಎಮ್ ಎಲ್ ವಿರುದ್ಧವಾಗಿ, ಇದು ಸರಿ ಕಾಣುತ್ತಾ? ಹಾ, ಈ ಹೋದ್ ಬಾರಿ ಸಹಿತ ಇವನು ನಮಗೆ ಲಾಸ್ಟ್ ಮೂಮೆಂಟ್ ಬಂದಿದ್ದು ಇದು ಹರೀಶ್ ಅನ್ನೋನು ಕಾಂಗ್ರೆಸ್ ಅಲ್ಲಿ ಇದ್ದ. ಅದು ಎಮ್ ಎಲ್ ಗೊತ್ತಿಲ್ಲ ಅವ್ನು ಸೇರ್ಕೊಳ್ತಾನೆ ಅಂತ. ಹೋಗಿ ಕುಮಾರಸ್ವಾಮಿ ಹತ್ರಕ್ಕೆ ಹೋಗಿ ಯಾರೋ ಹೋಗಿ ಕುಮಾರಸ್ವಾಮಿ ಆರಾಕ್ಷ ಬಂದಿದ್ದವನು. ಹೋದ್ ಬಾರಿನೂ ಬಿಜೆಪಿ, ಎರಡನೇ ಬಾರಿ ಎಮ್ ಎಲ್ ಕಾಂಗ್ರೆಸ್ಗೆ ಮಾಡಿರೋದು, ಎಮ್ ಎಲ್ ಜೊತೆ ಇದ್ದಿದ್ದವನು. ಹೋದ್ ಬಾರಿ ಕಾಂಗ್ರೆಸ್ ನೆಕ್ಸ್ಟ್ ಮೂಮೆಂಟ್ ಒಂದು ತಿಂಗಳಿದ್ದಂಗೆ ಬಂದು ಪಕ್ಷಕ್ಕೆ ಸೇರ್ಕೊಂಡಿದ್ದು. ಇವ್ರು ಬಂದು ಎಮ್ ಎಲ್ ಇಂಥ ಎಮ್ ಎಲ್ ಸಿಗಲ್ಲ, ಇಂಥ ಎಮ್ ಎಲ್ ಮನೆ ಉಣ್ಸಿದ್ರು, ಇವೆಲ್ಲ ಮಾತಾಡ್ಸದ ಸರಿ ಕಾಣುತ್ತಾ? ಅದು ವೇದಿಕೆ ಮಾಡ್ಕೊಡ್ತಾರೆ ಚಂದ್ರಶೇಖರ್. ಎರಡನೇದಾಗಿ ಬಂದ್ರೆ ಇನ್ನೊಬ್ಬ ಇನ್ನೊಬ್ರು ಮಾತಾಡಿದ್ದಾರೆ ನೋಡಿ, ಇನ್ನೊಬ್ರು ಮೈಕ್ ಕೊಟ್ಟು ಚಂದ್ರೇಶ್ವರ್ ಮಾತಾಡ್ಸಿದ್ದಾರೆ ನೋಡಿ. ನಂದು ಗೋಡ ಅಂತ ಯಾರು ಇದ್ದಾರೆ, ಇವರೆಲ್ಲ ಫೇಸ್ಬುಕ್ ಅಲ್ಲೆಲ್ಲ ಅವರೇ ಇರೋದು, ಇವರೆಲ್ಲ ಚಂದ್ರೇಶ್ವರ್ ಫಾಲೋವರ್ಸು ಅಂತ ಚಂದ್ರೇಶ್ವರ್ ಜೊತೆ ಇರ್ತಾರೆ, ಆಯ್ತಾ? ಇವರು ಇನ್ನೊಬ್ಬ ಕೂಡ ಕೊಡೋ ಮಗ ನೋಡಿ, ಹ್ಞೂ ಇವರು ಹೆಸರು ನವೀನ್ ನವೀನ್
ಒಂದು ನಿಧಾನ ಮಾಡು.
ನೇಮ್ ಏನು ಬೇಡ, ಹಂಗೆ ನೇಮ್ ಹೆಸರೆಲ್ಲ ಕೊಡೋದು.
ಹ್ಞೂ ನೇಮೆ ಹೆಸರೇನು ಬೇಡ. ಈ ವ್ಯಕ್ತಿ ಈ ವ್ಯಕ್ತಿ ಬಂದು ಬಿಜೆಪಿಲಿ ಇದ್ದಾರೆ. ಇವರು ಭಾಷಣ ಮಾಡ್ತಾರೆ. ಏನಂತ ಭಾಷಣ ಮಾಡ್ತಾರೆ? ಕೃಷ್ಣಪ್ಪ ನಾಲ್ಕು ನಾಲ್ಕು ಮೂರು ಸತಿ ಎಮ್ ಎಲ್ ಆಯಿದ್ರು, ಲಾಸ್ಟ್ ಮೂಮೆಂಟಲ್ಲಿ ದುಡ್ಡಿಲ್ಲ ಅಂತ ಮನೆ ಕೂತ್ಕೊಂಡ್ಬಿಟ್ರು, ಜನಗಳೆಲ್ಲ ಬಂದು ಕರುಣೆಯಿಂದ ಓಟ್ ಹಾಕಿದ್ರು, ಏನೇನೋ ಪ್ರೆಸ್ ಮೀಟ್ ಕರೆದ್ರು ಹಿಂದಿನ ದಿವಸ ಅಂತ. ಯಾವ ಪ್ರೆಸ್ ಮೀಟ್ ಕರೆದಾರೆ ಎಮ್ ಎಲ್ ಅವರು? ಈಗ ನಮ್ಮ ಪಾರ್ಟಿಲಿ ಏನೋ ಒಂದು ಗೊಂದಲ ಆಯ್ತು, ನಾವು ಸರಿ ಮಾಡಿಸ್ಕೊಂಡು. ನೀನು ಬಿಜೆಪಿ ಅನ್ಕೊಂಡು ಯಾ ನಿನ್ಗೆ ನೀನು ಮೈಕ್ ಇಟ್ಕೊಂಡು ಏನು ಮಾತಾಡ್ತಿದ್ದಿ? I B I B I B ಹತ್ರ ಇದಕ್ಕೆ ವೇದಿಕೆ ಚಂದ್ರಶೇಖರ್ ಮಾಡ್ಕೊಡ್ತಾರೆ ವೇದಿಕೆನ ಚಂದ್ರಶೇಖರ್ ಅದಕ್ಕೆ. ಹಾ, ಬಿಜೆಪಿ ಕಾರ್ಯಕರ್ತನ ಕರ್ಕೊಂಡ್ಬಂದ್ಬಿಟ್ಟು ವೇದಿಕೆಯಲ್ಲಿ ನೀನು ಈ ಈ ಥರ ಮಾತಾಡ್ತಾರ ನೋಡಿ. ಇದೊಂದೇ ಅಲ್ಲ ಅವನು.
ಈ ಸುದ್ದಿಗೋಷ್ಠಿಯಲ್ಲಿ ನಾಗರಾಜ್ ಕಣತೂರು, ಲಕ್ಷ್ಮಣಗೌಡ ಮುದ್ದನಹಳ್ಳಿ, ಯಶವಂತ್ ರವಿ, ಅಬುಕನಹಳ್ಳಿ ಶಿವಕುಮಾರ್ ಸೇರಿ ಹಲವು ಮುಖಂಡರು ಭಾಗವಹಿಸಿ ರಂಜಿತ್ ಅವರ ಹೇಳಿಕೆಗೆ ಬೆಂಬಲ ಸೂಚಿಸಿದ್ದಾರೆ. ಸುರೇಶ್ ಬಾಬು ಎಂ, Rashtra Kranti News, ತುರುವೇಕೆರೆ.